ಮೇಷರಾಶಿ. ಈ ಮೇಷರಾಶಿ ಸಂಜಾತರೆಲ್ಲರಿಗೂ ಕೂಡ ಈ ವೈಶಾಖ ಮಾಸಕ್ಕೆ ಆತ್ಮೀಯ ಸ್ವಾಗತ. ವಿಶೇಷವಾಗಿ ಮೇ ಮತ್ತು ಜೂನ್ ಮಾಸದಲ್ಲಿ ಈ ವೈಶಾಖ ಮಾಸ ವಿಶಾಖ ನಕ್ಷತ್ರದಂದು ಹುಣ್ಣಿಮೆ ಇರುವುದರಿಂದಾಗಿ ಈ ವೈಶಾಖ ಮಾಸ ಬಂದಿದೆ. ಇಲ್ಲಿ ವಿಶೇಷವಾಗಿ ರಾಶಿ ಅಧಿಪತಿಯಾದಂತಹ ಕುಜನು ಮೀನರಾಶಿಯಲ್ಲಿ ವ್ಯಯದಲ್ಲಿ, ಈ ಮೇಷರಾಶಿ ಅಧಿಪತಿಯನ್ನು ಮೀನರಾಶಿಯಲ್ಲಿ ಇರ್ತಕ್ಕಂತಹ ಸ್ಥಿತಿಗತಿಗಳಿಂದಾಗಿ ಅನೇಕ ವಿಧವಾದಂತಹ ಗೊಂದಲಗಳು, ನಿರ್ಣಯದಲ್ಲಿ ಆ ಸರಿಯಾದ ನಿರ್ಣಯ ತೆಗೆದುಕೊಳ್ಳಲಾಗದಂತಹ ಸ್ಥಿತಿಗತಿಗಳು, ಅನಾರೋಗ್ಯ ಇತ್ಯಾದಿಗಳು ಕೂಡ ಕಂಡು ಬಂದರೂ ಕೂಡ ದ್ವಿತೀಯದಲ್ಲಿ ಬರ್ತಕ್ಕಂಥ ಈ ಚತುರ್ಗ್ರಹ ಯೋಗದಿಂದ ಉತ್ತಮ ಫಲಗಳನ್ನು ಈ ಮೇಷರಾಶಿಯವರು ಈಗ ಅನುಭವಿಸುವಂತಹ ಎಲ್ಲ ಯೋಗಗಳಿದೆ. ಆದರೆ ನಿಮ್ಮ ನಿಮ್ಮ ಜಾತಕಗಳನ್ನು ಅನುಸರಿಸಿ ಇದು ಇರುವಂಥದ್ದು. ಹಾಗೆಯೇ ನಿಮ್ಮ ಚಂದ್ರಾಧಾರಿತವಾಗಿ ಹೇಳುವಂತಹ ಭವಿಷ್ಯ ಇದಾಗಿದ್ದರಿಂದ ನಿಮ್ಮ ನಿಮ್ಮ ಜಾತಕಕ್ಕೆ ತಕ್ಕಂತೆ ಈ ಫಲಗಳು ವ್ಯತ್ಯಾಸವಾಗಬಹುದು. ಹಾಗೆಯೇ ನಿಮ್ಮ ಜಾತಕಗಳ ಪರಿಶೀಲನೆ ಅತ್ಯಂತ ಅಗತ್ಯವಿದ್ದು ಉತ್ತಮವಾದ ದಶಾಭುಕ್ತಿಗಳಿದ್ದಲ್ಲಿ ಎಲ್ಲ ಫಲಗಳು ಅತಿ ಉತ್ತಮವಾಗಿ ನಿಮಗೆ ಕಂಡು ಬರುತ್ತೆ. ಈ ಚತುರ್ಗ್ರಹ ಯೋಗದ ಸಂಪೂರ್ಣ ಫಲವನ್ನು ಪಡೆಯುವುದಕ್ಕೆ ಮುಖ್ಯವಾಗಿ ನಿಮ್ಮ ತಾಯಿ ತಂದೆಗೆ ನಿತ್ಯ ನಿರಂತರವಾಗಿ ಕಾಲ್ಮುಟ್ಟಿ ನಮಸ್ಕರಿಸುವಂತಹ ಕ್ರಿಯೆಯಲ್ಲಿ ತೊಡಗಿದವರಿಗೆ ಇದು ಸಂಪೂರ್ಣ ಫಲ ಸಿಗುತ್ತೆ. ಹಾಗೆ ತಾಯಿ ತಂದೆ ಗುರು ಗಣಪತಿ ಕುಲದೇವರ ಆರಾಧನೆಯನ್ನು ನಿರಂತರವಾಗಿ ಸ್ಪಷ್ಟವಾಗಿ ಮಾಡ್ತಕ್ಕಂತಹ ವ್ಯಕ್ತಿಗಳಿಗೆ ಈ ಎಲ್ಲ ಒಳ್ಳೆಯ ಫಲಗಳು ನಿಮ್ಮ ನಿಮ್ಮ ಜಾತಕವನ್ನು ಅನುಸರಿಸಿ ಅತ್ಯುತ್ತಮವಾದ ಫಲಗಳು ಸಿಗುವುದರಲ್ಲಿ ಯಾವ ಸಂದೇಹ ಇಲ್ಲ. ಆತ್ಮೀಯರೇ, ಇಲ್ಲಿ ಆ ಚತುರ್ಗ್ರಹ ಯೋಗದ ಸಂಪೂರ್ಣ ಫಲವನ್ನು ಪಡೆಯುವುದಕ್ಕಾಗಿ ಕುಜನು ರಾಹು ಯುತಿಯನ್ನು ಹೊಂದಿದ್ದರಿಂದಾಗಿ ನಿಮ್ಮ ದೇಹದಲ್ಲಿ ಅನಾರೋಗ್ಯ ಇತ್ಯಾದಿಗಳು ಅದನ್ನು ತಡೆ ಹಿಡಿಯುವಂಥದ್ದು. ಕುಜ ರಾಹು ಯುತಿಯಿಂದಾಗಿ ಅನೇಕ ವಿಧವಾದ ದೋಷಗಳನ್ನು ಅನುಭವಿಸುವಂತಹ ಯೋಗಗಳು ನಿಮ್ಮ ನಿಮ್ಮ ಜಾತಕವನ್ನು ಅನುಸರಿಸಿ ಆಗಿದ್ದರೆ ಅದಕ್ಕೆ ತಕ್ಕಂತೆ ನೀವು ಮೊದಲನೇದಾಗಿ ಏನು ಮಾಡಬೇಕು ಅಂತಂದರೆ, ಈಗಾಗಲೇ ಹೇಳಿದಂತೆ ತಾಯಿ ತಂದೆ ಗುರು ಗಣಪತಿಯ ಆರಾಧನೆಯ ಜೊತೆಗೆ ದುರ್ಗಿಯ ಆರಾಧನೆ ಮತ್ತು ನಾಗಾರಾಧನೆಯನ್ನು ಮಾಡುವುದು ಅತಿ ಸೂಕ್ತ ಎಂಬುದಾಗಿ ಕಂಡುಬರುತ್ತೆ. ಹಾಗೆಯೇ ಅದಕ್ಕೂ ಪ್ರಥಮ ವಂದಿತನಾದ ಮಹಾಗಣಪತಿಯನ್ನು ಸ್ಪಷ್ಟವಾದ ರೀತಿಯಲ್ಲಿ ಧ್ಯಾನವನ್ನು ಮಾಡ್ತಕ್ಕಂಥದ್ದು, ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ನಿಮ್ಮ ಮನಸ್ಸಿಗೆ ಸಂಪೂರ್ಣ ಹಿತವನ್ನು ನೀಡುವ ರೀತಿಯಲ್ಲಿ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಈ ಒಂದು ಚತುರ್ಗ್ರಹ ಯೋಗದ ಸಂಪೂರ್ಣ ಫಲವನ್ನು ಪಡೆಯೋದಕ್ಕೆ ಸಂಪೂರ್ಣ ಯೋಗ ಇದೆ. ಹಾಗೆಯೇ ಈ ಚತುರ್ಗ್ರಹ ಯೋಗದ ಸಂಪೂರ್ಣ ಫಲವನ್ನು ಯಾವ ರೀತಿಯ ಫಲವನ್ನು ಪಡೆಯಬಹುದು? ದ್ವಿತೀಯದಲ್ಲಿ ಬಂದಿರುವುದರಿಂದ ದ್ವಿತೀಯಾಧಿಪತಿಯಂತಹ ಶುಕ್ರನು ಕೂಡ ಅಲ್ಲಿಯ ಸ್ವಸ್ಥಾನಗತನಾಗಿದ್ದರಿಂದಾಗಿ ಅತ್ಯುತ್ತಮವಾದಂತಹ ಹಣಕಾಸಿನ ಯೋಗ, ಮಿತ್ರ ಯೋಗ ಹಾಗೂ ಸಂಪೂರ್ಣವಾದಂತಹ ಕುಟುಂಬದ ಸಹಕಾರ ಇವೆಲ್ಲವೂ ಕೂಡ ಈ ಶುಕ್ರನಿಂದ ಕಂಡು ಬಂದರೂ ಕೂಡ ರವಿಯಿಂದ ಹಸ್ತನಾಗಿದ್ದರೂ ಕೂಡ ಸ್ವಸ್ಥಾನಗತನಾಗಿದ್ದರಿಂದಾಗಿ ಉತ್ತಮವಾದ ಫಲವನ್ನು ಅನುಭವಿಸುವುದಕ್ಕೆ ನೀವು ದೇವಿಯ ಆರಾಧನೆಯನ್ನು ಮಾಡಿದವರಾಗಿದ್ದರೆ, ತಂದೆಯ ಜೊತೆ ಉತ್ತಮವಾದ ಆ ಒಂದು ಸಂಬಂಧಗಳನ್ನು ಹೊಂದಿದ್ದರೆ ಅತಿ ಉತ್ತಮವಾದ ಫಲವನ್ನು ನೀವು ಪಡೆಯೋದಕ್ಕೆ ಸಾಧ್ಯ ಇದೆ. ಕುಲದೇವತಾ ಅನುಗ್ರಹ ಹಾಗೂ ಪಿತೃವರ್ಗದ ಸಹಕಾರ ಕೂಡ ಇದರಲ್ಲಿ ಸಿಗುವುದು ಸಾಧ್ಯ ಇದೆ. ಹಾಗೆಯೇ ಪಂಚಮಾಧಿಪತಿಯಾದಂತಹ ರವಿ ಶುಕ್ರ ಯೋಗದಿಂದಾಗಿ ಈ ಶುಕ್ರ ನಿಮ್ಮ ಕೌಶಲ್ಯವನ್ನು ಹಾಗೂ ರವಿಯು ಪಂಚಮಾಧಿಪತಿಯಾಗಿ ಇರುವುದರಿಂದಾಗಿ ನಿಮ್ಮ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾದ ವಿದ್ಯೆಯ ಯೋಗ ಇಲ್ಲಿ ಕಂಡು ಬರುತ್ತೆ. ಆದರೆ ರವಿ ಶುಕ್ರರು ಶತ್ರುಗಳು ಎಂಬುದಾಗಿ ಅಂದರೆ ಅರ್ಥ ಜಾತಕದ ರೀತಿಯಲ್ಲಿ, ಜ್ಯೋತಿಷ್ಯದ ರೀತಿಯಲ್ಲಿ ಅಷ್ಟೇ.
ಹಾಗಾಗಿ ಆ ಒಂದು ನಿಮ್ಮಲ್ಲಿರ್ತಕ್ಕಂತಹ ಆ ಮಾನಸಿಕ ವಿರೋಧತೆಗಳನ್ನು ಬಿಡಬೇಕು. ಓದಬೇಕು ಎನ್ನುವಂಥ ಮನಸ್ಸಿಗೆ ನಿಮ್ಮ ಬುದ್ಧಿ ಸಹಕಾರ ಕೊಡದೇ ಇದ್ದರೆ ಬುದ್ಧಿಯಲ್ಲಿ ಸ್ಪಷ್ಟವಾದ ನಿರ್ಣಯವನ್ನು ತೆಗೆದುಕೊಂಡು ಮನಸ್ಸನ್ನು ಕಟ್ಟಿ ಹಿಡಿದು ಬುದ್ಧಿಯ ಮೂಲಕವಾಗಿ ಮನಸ್ಸನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಅಧ್ಯಯನ ಮಾಡಿದಾಗ ಅತಿ ಉತ್ತಮವಾದ ಫಲ ನಿಮಗೆ ಸಿಗುವುದರಲ್ಲಿ ಯಾವ ಸಂದೇಹ ಈ ಚತುರ್ಗ್ರಹದ ಯೋಗದಲ್ಲಿ ಇಲ್ಲ. ಯಾಕೆಂದರೆ ಯೋಗದಲ್ಲಿ ಇದೆ, ಅತ್ಯುತ್ತಮವಾದ ಜ್ಞಾನವನ್ನು ಪಡೆಯುವ ಯೋಗ ಇದೆ. ಯಾಕೆಂದರೆ ಗುರು ಎನ್ನುವನು ಜ್ಞಾನಕಾರಕನಾಗಿ ರವಿ ಶುಕ್ರರ ಜೊತೆಗೆ ಇದ್ದು ಬುಧಾದಿತ್ಯ ಯೋಗ, ಶುಕ್ರಾದಿತ್ಯ ಯೋಗ ಇತ್ಯಾದಿಗಳು, ಗುರು ಆದಿತ್ಯ, ಬೃಹಸ್ಪತಿ ಆದಿತ್ಯ ಯೋಗಗಳು ಇಲ್ಲಿ ಉಂಟಾಗಿರುವಂಥದ್ದು. ಹಾಗಾಗಿ ಈ ಚತುರ್ಗ್ರಹ ಯೋಗ ಎನ್ನುವುದು ವಿಶೇಷವಾದಂತಹ ಪರಿಣಾಮವನ್ನು ಬೀರುತ್ತಾ ಇರ್ತಕ್ಕಂಥದ್ದು ಮೇಷರಾಶಿಯವರಿಗೆ ಒಂದು ಸುಯೋಗ ಈ ವೈಶಾಖ ಮಾಸದಲ್ಲಿ. ಆದರೆ ಇದನ್ನು ಬಳಸಿಕೊಳ್ಳುವುದು ನಿಮಗೆ ಬಿಟ್ಟಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ದುರ್ಗಿಯ ಆರಾಧನೆ ಮಾಡುವುದರಿಂದಾಗಿ ನಿಮಗೆ ಕುಜನ ಜೊತೆಗೆ ರಾಹುವಿನ ಯುತಿಯ ದೋಷ ಹಾಗೂ ಶುಕ್ರ ಆದಿತ್ಯ ದೋಷಗಳು ಕೂಡ ಕಡಿಮೆ ಆಗುವಂಥದ್ದು. ಈಶ್ವರ ಆರಾಧನೆಯಿಂದ ಈ ಒಂದು ರವಿಯ ಪಂಚಮದ ಜ್ಞಾನದ ಒಂದು ಉತ್ತಮ ಫಲವನ್ನು ಪಡೆತಕ್ಕಂಥದ್ದು ನಿಮ್ಮದಾಗತ್ತೆ. ಅದೇ ರೀತಿಯಾಗಿ ಇನ್ನು ವಿವಾಹೇಚ್ಛುಕರಿಗೆ ಶುಕ್ರನು ಸಪ್ತಮಾಧಿಪತಿಯಾಗಿ ದ್ವಿತೀಯದಲ್ಲಿ ಗುರುಯುತಿಯನ್ನು ಹೊಂದಿದ್ದರಿಂದಾಗಿ ವಿದ್ಯಾಸ್ಥಾನದಲ್ಲಿ ಅತ್ಯುನ್ನತೆಯನ್ನು ಪಡ್ತಾ ಇರತಕ್ಕಂಥವರು ಕೂಡ ಆ ಅತ್ಯುನ್ನತವಾದ ಫಲವನ್ನು ಪಡ್ತಾ ಇದ್ದವರಿಗೂ ಕೂಡ ವಿವಾಹ ಯೋಗ ಆಗುವಂಥ ಲಕ್ಷಣಗಳು ಕೂಡ ಇಲ್ಲಿ ಕಂಡು ಬರ್ತಾ ಇದೆ ನಿಮ್ಮ ನಿಮ್ಮ ಜಾತಕವನ್ನು ಅನುಸರಿಸಿ. ಹಾಗಾಗಿ ಉತ್ತಮವಾದಂಥ ಪತ್ನಿಯ ಜೊತೆಗೆ ಏನಾದರೂ ವಿರಸ ಇತ್ಯಾದಿಗಳಿದ್ದಲ್ಲಿ ಆ ಸಾಮರಸ್ಯತೆಗಳಲ್ಲಿ ಕೊರತೆ ಇದ್ದವರಿಗೆ ಹಣಕಾಸಿನಿಂದ ವಿಚಾರದಿಂದ, ಕುಟುಂಬದವರ ವಿಚಾರದಿಂದ ಗಂಡ ಹೆಂಡತಿಯ ಮಧ್ಯದಲ್ಲಿ ಅಸಾಮರಸ್ಯತೆ ಕಂಡು ಬರುವಂಥ ಲಕ್ಷಣ ಇರುವುದರಿಂದ ಮೊದಲು ಗಂಡ ಹೆಂಡತಿ ಆದಂಥವರು ಆ ಸಾಮರಸ್ಯತೆಯಿಂದ ಇರುವುದಕ್ಕೆ ಸಂಪೂರ್ಣ ನಿರ್ಧಾರವನ್ನು ತೆಗೆದುಕೊಂಡರೆ, ದೇವಿಯ ಆರಾಧನೆಯನ್ನು, ಈಶ್ವರ ಆರಾಧನೆಯನ್ನು ಮಾಡಿದರೆ ಹಣಕಾಸಿನ ಅಭಿವೃದ್ಧಿಯು ಅಷ್ಟೇ ಪ್ರಬಲವಾಗಿ ಆಗುವಂಥ ಯೋಗ ಇದೆ. ಹಣಕಾಸಿನ ಪ್ರಾಬಲ್ಯತೆ ನಿಮಗೆ ಬೇಕಾಗಿರುವಂಥದ್ದು ಯಾರಿಗಾದರೂ ಹಣ ಕೊಟ್ಟಿದ್ರೆ ಪುನಃ ಪಡೆಯುವಂಥ ಯೋಗಗಳು ಕೂಡ ಗಂಡ ಹೆಂಡತಿಯರ ಸಾಮರಸ್ಯತೆ ಇದ್ದಲ್ಲಿ ಇದು ಅತಿ ಸುಲಭವಾಗಿ ಬರುವಂಥ ಲಕ್ಷಣ ಇದೆ. ಶುಕ್ರನು ಹೆಂಡತಿ ಕಾರಕನಾಗಿದ್ದರಿಂದಾಗಿ ಈ ಗಂಡಸರಿಗೆ ದ್ವಿತೀಯದಲ್ಲಿರುವ ಶುಕ್ರ ಹೆಂಡತಿಯ ಕಡೆಯಿಂದ ಹಣವನ್ನು ಒದಗಿಸುವಂತಹ ಲಕ್ಷಣವನ್ನು, ಅರ್ಥಾತ್ ಹೆಂಡತಿಯ ಯೋಗದಿಂದ, ಹೆಂಡತಿಯೇ ದುಡ್ಡು ತಂದು ಕೊಡ್ತಾಳೆ ಅಂತ ಅರ್ಥ ಅಲ್ಲ, ಹೆಂಡತಿಯ ಒಂದು ಜಾತಕದ ಯೋಗದಿಂದ ನಿಮಗೂ ಕೂಡ ಕೊಟ್ಟಂಥ ಹಣ ಬರ್ತಕ್ಕಂಥದ್ದು, ಬೇರೆಯವರ ಸಹಕಾರ ಸಿಗತಕ್ಕಂಥದ್ದು ಇತ್ಯಾದಿಗಳು ನಿಮ್ಮಲ್ಲಿ ಸಾಮರಸ್ಯತೆ ಇದ್ದರೆ ಖಂಡಿತವಾಗಿಯೂ ಆ ಹೆಂಡತಿಯ ಜಾತಕದ ಯೋಗದಿಂದಲೂ ಕೂಡ ಬರ್ತದೆ. ಹಾಗೆಯೇ ಹೆಣ್ಣು ಮಕ್ಕಳಿಗೆ ಗಂಡನ ಒಂದು ಜಾತಕದ ಯೋಗದಿಂದಲೂ ಕೂಡ ಈ ಒಂದು ಉತ್ತಮವಾದಂತಹ ಹಣಕಾಸಿನ ನೆರವು ಸಿಗತ್ತೆ. ಹಾಗಾಗಿ ಇದೊಂದು ವಿಶೇಷ ಪ್ರಭಾವವಾಗಿ ಬುಧನು ತೃತೀಯ ಷಷ್ಠಾಧಿಪತಿಯಾಗಿ ಅಲ್ಲಿ ಇರ್ತಕ್ಕಂಥದ್ದು. ಬುಧನು ಬುದ್ಧಿಕಾರಕನಾಗಿರುವುದರಿಂದಾಗಿ ಬುಧ ಆದಿತ್ಯ ಯೋಗದಿಂದಾಗಿ ನಿಮ್ಮ ಕೌಶಲ್ಯಕ್ಕೆ ಸಂಪೂರ್ಣವಾದ ಗೌರವಗಳು ಕೂಡ ಸಿಗುವಂಥ ಯೋಗ ಇದೆ. ನಿಮ್ಮ ಕೌಶಲ್ಯವು ಸಂಪೂರ್ಣವಾಗಿ ನಿಮ್ಮ ಜೀವನಕ್ಕೆ ಉಪಯೋಗಕಾರಿಯಾಗಿ ಬಳಕೆಗೆ ಬರುವಲ್ಲಿ ಯಶಸ್ವಿಯಾಗುವ ಎಲ್ಲ ಸಾಧ್ಯತೆಗಳು ಕಂಡುಬರುತ್ತೆ.
ಆದ್ದರಿಂದ ಮಿತ್ರರೇ, ಇಲ್ಲಿ ಮೇಷ ರಾಶಿಯವರು ತಮ್ಮ ಈ ಭಾಗ್ಯಾಧಿಪತಿಯಾದಂತಹ ಗುರುವಿನ ಆ ಹಿರಿಯರ ಮಾರ್ಗದರ್ಶನವನ್ನು ಪಡೆದು ನಡೆದಾಗ, ದೇವತಾರಾಧನೆಯನ್ನು ಮಾಡಿದಾಗ, ಬುಧನ ಒಂದು ಆ ಸಾಮರ್ಥ್ಯವನ್ನು ಪಡೆಯುವುದಕ್ಕಾಗಿ ದೇವತಾ ಭಾವದಲ್ಲಿ ಶರಣಾಗತಿಯನ್ನು ಹೊಂದಿದಾಗ ಸಂಪೂರ್ಣವಾದಂತಹ ಜೀವಮಾನ ಪರ್ಯಂತದ ಎಲ್ಲ ಸಾಧನೆಗಳನ್ನು ಮಾಡುವ ಯೋಗಗಳು ಈ ಚತುರ್ಗ್ರಹ ಯೋಗದಿಂದ ಒಂದು ಸೋಪಾನವಾಗಿ ಪ್ರಾರಂಭವಾಗಬಹುದು. ಉತ್ತಮವಾದಂತಹ ಉದ್ಯೋಗವನ್ನು ಸೃಷ್ಟಿಸಿಕೊಳ್ಳುವಲ್ಲಿ ಈ ಚತುರ್ಗ್ರಹ ಯೋಗ ನಿಮಗೆ ಅತ್ಯಂತ ಸಹಕಾರಿಯಾಗತ್ತೆ. ಹಾಗೆಯೇ ಉದ್ಯೋಗಗಳಲ್ಲಿ ಉತ್ತಮವಾದಂತಹ ಉನ್ನತಿಯನ್ನು ಪಡೆಯುವುದಕ್ಕಾಗಿ, ಉತ್ತಮ ಉದ್ಯೋಗ ಪ್ರಾಪ್ತಿಗಾಗಿಯೂ ಕೂಡ ಈ ಚತುರ್ಗ್ರಹ ಯೋಗದ ಸಮಯ ನಿಮ್ಮ ಒಂದು ನಡತೆ, ನಿಮ್ಮ ಒಂದು ಸಾಮರ್ಥ್ಯ ಅದರ ಮೇಲೆ ಅವಲಂಬಿತವಾಗಿ ಯೋಗವನ್ನು, ದೈವ ಬಲವನ್ನು ಉಂಟು ಮಾಡುತ್ತೆ. ಈ ದೈವ ಬಲ ಬಂದ ಸಂದರ್ಭದಲ್ಲಿ ಅದನ್ನು ಸರಿಯಾಗಿ ಉಪಯೋಗಿಸುವಂತಹ ನಿಷ್ಠೆಯನ್ನು ನೀವು ತೋರಿಸಿದಾಗ ಖಂಡಿತವಾಗಿ ನಿಮಗೆ ಉತ್ತಮವಾದ ಜೀವನ ಈ ಚತುರ್ಗ್ರಹ ಯೋಗ 12 ವರ್ಷದಲ್ಲಿ ಬಂದಂತಹ ಗುರು ಆದಿತ್ಯ ಯೋಗ ನಿಮಗೆ ಅತ್ಯುತ್ತಮವಾದ ಫಲವನ್ನು, ಎಲ್ಲ ಕಡೆಯಿಂದ ಗೌರವವನ್ನು ಕೊಡುವಂತಹ ಯೋಗವಾಗಿದೆ. ಅದನ್ನು ಪಡೆಯುವಂಥವರು ನೀವಾಗಿದ್ದರಿಂದ ಅದಕ್ಕೆ ಪೂರಕವಾಗಿ ನೀವಿದ್ದಾಗ ಖಂಡಿತವಾಗಿಯೂ ನಿಮಗೆ ಅತ್ಯುತ್ತಮವಾದಂತಹ ಫಲ ಖಂಡಿತವಾಗಿಯೂ ಸಿಕ್ಕೇ ಸಿಗತ್ತೆ. ಹಾಗೇನಾದರೂ ಸಂದರ್ಭದಲ್ಲಿ ಈ ಎಲ್ಲ ಫಲಗಳು ನಿಮಗೆ ಲಭ್ಯವಾಗುತ್ತಿಲ್ಲ ಅಂದರೆ ನಮ್ಮನ್ನು ಸಂಪರ್ಕಿಸಬಹುದು. ಆ ಮೂಲಕವಾಗಿ ಮಾರ್ಗದರ್ಶನವನ್ನು ಖಂಡಿತವಾಗಿಯೂ ನಿಮ್ಮ ನಿಮ್ಮ ಜಾತಕಗಳ ಮೇಲೆ ಅವಲಂಬಿತವಾಗಿ ತೆಗೆದುಕೊಳ್ಳಬಹುದು. ಇನ್ನು ನಿಮ್ಮ ನಿಮ್ಮ ಜಾತಕಕ್ಕೆ ತಕ್ಕಂತೆ ಆರಾಧನೆಯನ್ನು ಮಾಡ್ತಕ್ಕಂತಹ ಯೋಗಗಳು ಯಾವುದನ್ನು ಮಾಡಿದರೆ ಸರಿ ಎಂಬುದಾಗಿ ನಾವು ಮಾರ್ಗದರ್ಶನ ಮಾಡುವುದರಿಂದ ನಿಮಗೆ ಅತ್ಯುತ್ತಮವಾದಂತಹ ನಿಮ್ಮ ನಿಮ್ಮ ಜಾತಕಕ್ಕೆ ತಕ್ಕಂತಹ ಆ ಒಂದು ಯೋಗಗಳನ್ನು ನೀವು ಪಡೆಯುವುದಕ್ಕೆ ಖಂಡಿತವಾಗಿಯೂ ಸಾಧ್ಯವಾಗತ್ತೆ. ಹಾಗಾಗಿ ಒಳ್ಳೆಯದು ಯಾವತ್ತೂ ಕೂಡ ನಿಧಾನವಾಗಿದ್ದರಿಂದಾಗಿ ನೀವು ಏನೇ ಯಾವುದಾದ ಕಷ್ಟದಲ್ಲಿ ಇದ್ದರೂ ಕೂಡ ಆ ಮನೋಬಲವನ್ನು ವೃದ್ಧಿಸಿಕೊಂಡು, ಆತ್ಮಬಲವನ್ನು ಕೂಡ ವೃದ್ಧಿಸಿಕೊಂಡು ದೇವತಾರಾಧನೆ ಶರಣಾಗತಿಯ ಭಾವವನ್ನು ನೀವು ಇಟ್ಟುಕೊಂಡಾಗ ಅಹಂಕಾರವೆನ್ನುವ ಅಜ್ಞಾನ ನಿಮ್ಮನ್ನು ಆವರಿಸದೇ ಇರುವಾಗ ನಿಮ್ಮ ಜಾತಕದಲ್ಲಿ ಶನಿಯ ಒಂದು ಶನೈಶ್ಚರನ ಕೆಟ್ಟ ಫಲಗಳಿದ್ದರೂ ಕೂಡ ಸಂಪೂರ್ಣವಾಗಿ ಉತ್ತಮ ಫಲವಾಗಿ ಪರಿಣಮಿಸುತ್ತದೆ. ಆದ್ದರಿಂದಾಗಿ ಆ ಎಲ್ಲ ಗ್ರಹಸ್ಥಿತಿಗಳ ಅನುಕೂಲದಂತೆ, ಅರ್ಥಾತ್ ಗ್ರಹಸ್ಥಿತಿಗಳಿಗೆ ತಕ್ಕಂತೆ ನಮ್ಮ ಜೀವನ ಅನೇಕ ಜನ್ಮಾಧಾರಿತವಾಗಿ ಇರುವುದರಿಂದಾಗಿ ಈ ಜನ್ಮದ ಕ್ರಿಯೆಯನ್ನು ಭಗವಂತ ನಮಗೆ ಬಿಟ್ಟಿರುವುದರಿಂದಾಗಿ ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಎಂಬುದಾಗಿ ಭಗವಂತ ಹೇಳಿದ್ದರಿಂದಲೂ ಕೂಡ ಅದನ್ನು ನಾವು ಅನುಸರಿಸ್ತಾ ಹೋದಾಗ ಉತ್ತಮ ಫಲ ಸಿಗುತ್ತೆ.